ಮಹಾರಾಷ್ಟ್ರದ ನೂತನ ರಾಜ್ಯಸಭಾ ಸದಸ್ಯರಾದ ಡಾಕ್ಟರ್ ಅಜಿತ್ ಗೋಬ್ಡೆಯವರು ರಾಜ್ಯದ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ದೇವಲಕೆರೆ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಶ್ರೇಷ್ಠ ದೇವಿ ಸಮೇತ ಶನೇಶ್ವರ ಸ್ವಾಮಿ ಹಾಗೂ ಕಾಲಭೈರೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದರು. ಬಳಿಕ ಮಾತನಾಡಿದ ಅವರು, ನಾನು 10 ವರ್ಷಗಳಿಂದ ದೇವಲಕೆರೆ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಶನೇಶ್ವರ ಸ್ವಾಮಿ ಹಾಗೂ ಕಾಲಭೈರೇಶ್ವರಿ ಸ್ವಾಮಿಯ ದರ್ಶನವನ್ನು ಪಡೆಯುತ್ತಿದ್ದು, ನಾನು ಇಲ್ಲಿನ ಭಕ್ತ ಕೂಡ ಹೌದು. ನಾನು ರಾಜ್ಯಸಭೆ ಚುನಾವಣೆಗೆ ಸ್ಪರ್ಧಿಸುವ ಮುನ್ನ ಕ್ಷೇತ್ರಕ್ಕೆ ಆಗಮಿಸಿ ಶನೇಶ್ವರ ಸ್ವಾಮಿಯನ್ನು ದರ್ಶಿಸಿ ಆಶೀರ್ವಾದ ಪಡೆದು ತೆರಳುತ್ತಿದ್ದೆ. ಸ್ವಾಮಿಯ ಆಶೀರ್ವಾದದಿಂದ ನಾನು ರಾಜ್ಯಸಭೆ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಇಂದು ನನಗೆ ಬಹಳ ಸಂತೋಷದ ವಿಷಯ. ಹಾಗಾಗಿ ನಾನು ಮೊದಲು ಸ್ವಾಮಿಯ ಕ್ಷೇತ್ರಕ್ಕೆ ಬಂದು ದರ್ಶನ ಪಡೆಯಬೇಕೆಂದು ಕುಟುಂಬ ಸಮೇತರಾಗಿ ಇಂದು ಆಗಮಿಸಿ ಸ್ವಾಮಿಯ ದರ್ಶನವನ್ನು ಪಡೆದಿದ್ದೇನೆ ಎಂದರು.
ಇದು ಇನ್ನೊಂದು.
Sir, your designation?
मैं doctor Ajit Gopchade, MBBS MD, 30 साल से भारतीय जनता पार्टी का कार्यकर्ता हूं और मैं वहां के हमारे नेता देवेंद्र फडणवीस जी और बावनकुले जी के नेतृत्व में आज महाराष्ट्र का भारतीय जनता पार्टी का उपाध्यक्ष, स्टेट वाइस प्रेसिडेंट का मेरे तरफ जिम्मेदारी है और वो भारतीय जनता पार्टी का जिम्मेदारी देखकर आज उनके नेतृत्व में और मोदी जी, अमित शाह जी और जेपी नड्डा जी के नेतृत्व में मुझे राज्यसभा में बिन विरोध अविरोध सांसद बोल के चुना गया है।
Core committee ಅದೊಂದು ಅದನ್ನ.
मैं देश की जनता के तरफ से और हमारे सभी लोगों के तरफ से मैं उनका आभार प्रकट करता हूं।
ವಂದಿಸುತ್ತಾ, ಈ ದಿನ ನಮ್ಮ ದೇವಸ್ಥಾನದ ಭಕ್ತರಾದಂತಹ 10 ವರ್ಷಗಳಿಂದ ನಮ್ಮ ದೇವಾಲಯಕ್ಕೆ ಆಗಮಿಸುತ್ತಿದ್ದಂತಹ ಶ್ರೀ ಡಾಕ್ಟರ್ ಅಜಿತ್ ಗೋಪ್ಚಡೆಯವರು, ಇವರು ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯವರಾಗಿದ್ದು, ಇವರು ನಮ್ಮ ದೇವಸ್ಥಾನಕ್ಕೆ 10 ವರ್ಷಗಳಿಂದನೂ ಸಹಿತವಾಗಿ ಆಗಮಿಸುತ್ತಿದ್ದರು. ಇವರು ರಾಜ್ಯಸಭಾ ಸದಸ್ಯ ಸ್ಥಾನಕ್ಕೆ ಆಯ್ಕೆಯಾಗಿರುವುದರಿಂದ ಈ ದಿನ ನಮ್ಮ ದೇವಾಲಯಕ್ಕೆ ಬಂದು ಶ್ರೀ ಸ್ವಾಮಿಯವರ ಆಶೀರ್ವಾದವನ್ನು ಪಡೆಯಲು ಬಂದಿದ್ದರು. ಅವರಿಗೆ ನಮ್ಮ ದೇವಸ್ಥಾನದ ಟ್ರಸ್ಟ್ನ ವತಿಯಿಂದ ಹಾಗೂ ನಮ್ಮ ಕುಟುಂಬದ ಪರವಾಗಿ ಅವರಿಗೆ ಸನ್ಮಾನಿಸಲಾಯಿತು. ಅವರು ರಾಜಕೀಯ ಕ್ಷೇತ್ರದಲ್ಲಿ ಇನ್ನೂ ಅಭಿವೃದ್ಧಿ ಆಗಲೆಂದು ಆಶಿಸುತ್ತಾ, ಅವರಿಗೆ ಈ ಅವಕಾಶವನ್ನು ಮಾಡಿಕೊಟ್ಟಂತಹ ಎಲ್ಲ ಹಿರಿಯರಿಗೂ, ಅವರ ಪಕ್ಷದ ಎಲ್ಲ ಹಿರಿಯರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಶ್ರೀ ಶನೈಶ್ಚರ ಸ್ವಾಮಿಯು, ಶ್ರೀ ಜ್ಯೇಷ್ಠಾದೇವಿ ಸಮೇತ ಶನೈಶ್ಚರ ಸ್ವಾಮಿಯು ಅವರಿಗೆ ಸಂಪೂರ್ಣ ಆಯುರಾರೋಗ್ಯವನ್ನು ಕೊಟ್ಟು ಸದಾಕಾಲವೂ ಕೂಡ ದೇಶ ಸೇವೆ ಮಾಡಲು ಹಾಗೂ ಧರ್ಮ ಕಾರ್ಯಗಳನ್ನು ಮಾಡಲು ಅವರಿಗೆ ಸ್ವಾಮಿಯು ಅನುಗ್ರಹಿಸಲೆಂದು ನಾವು ಶ್ರೀ ಶನೈಶ್ಚರ ಸ್ವಾಮಿಯಲ್ಲಿ ಪ್ರಾರ್ಥಿಸಿ ಅವರನ್ನು ನಮ್ಮ ದೇವಸ್ಥಾನದ ವತಿಯಿಂದ ಸನ್ಮಾನಿಸಿ ಅವರನ್ನು ಬೀಳ್ಕೊಡಲಾಯಿತು. ಮತ್ತು ಇನ್ನೊಂದು ಸುವಿಚಾರ, ಅವರು ರಾಮ ಮಂದಿರ ಕಾರ್ಯದಲ್ಲಿ ಕರಸೇವಕರಾಗಿ ಭಾಗಿಯಾಗಿದ್ದಂಥದ್ದು ನಮಗೆ ಬಹಳ ಸಂತಸದ ವಿಚಾರ.
ಸಂತೋಷ.
ಅದು ಅವರಿಗಿನ್ನೂ ಧರ್ಮ ಕಾರ್ಯಗಳಲ್ಲಿ ಪಾಲ್ಗೊಳ್ಳಲು ಭಗವಂತ ಅವರಿಗೆ ಶಕ್ತಿಯನ್ನು ಕೊಡಲೆಂದು ಪ್ರಾರ್ಥನೆಯನ್ನು ಮಾಡುತ್ತೇವೆ.
ಹ್ಞೂ.
ಓಂ ಶಂ ಶನೈಶ್ಚರಾಯ ನಮಃ.
ಅಷ್ಟೇ ಸಾಕು, ಅಷ್ಟು ಹೇಳ್ರಿ.